Balu Belagundi ಮತ್ತೆ Malashri ಅವರು ಬಹಳನೇ ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಇನ್ನೊಂದು ಹಾಡನ್ನ ಇತ್ತೀಚೆಗಷ್ಟೇ ಮಾಡಿರ್ತಾರೆ, ಬುಲೆಟ್ ಮಾವ ಅಂತ. ಸೊ ಇದರಲ್ಲಿ ಗೆಸ್ಟ್ ಆಗಿ ಅವರು ಕೂಡ, ಅಂದ್ರೆ ಅವರೇ ಆಡಿರೋದು, ಬಟ್ ಗೆಸ್ಟ್ ಅಪಿಯರೆನ್ಸ್ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ ಒಂದು ವಿಡಿಯೋ ಸಾಂಗ್ನಲ್ಲಿ, ಆಲ್ಬಮ್ ಸಾಂಗ್ನಲ್ಲಿ. Malashri ಬೆಳಗುಂದಿ ಅವರ ಒಂದು ಸಿಂಗಿಂಗ್ ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿದ್ದು ಕಂಪ್ಲೀಟ್ ಆಗಿ ಸೆನ್ಸೇಷನ್ ಆಗಿದೆ, ವೈರಲ್ ಆಗಿದೆ. ಇದರಿಂದಾಗಿ ಬಾಳು ಬೆಳಗುಂದಿಗೆ ಬಹಳ ಖುಷಿಯಾಗಿದೆ. ಜನರಂತೂ ಫುಲ್ ಇಷ್ಟಪಟ್ಟಿದ್ದಾರೆ. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳನ್ನ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಇನ್ನೊಂದು ಸಾಂಗ್ ಕೂಡ ಬರಲಿದೆ, ರೆಡಿ ಮಾಡ್ತಾ ಇದ್ದಾರೆ, ಶೂಟಿಂಗ್ ಕೂಡ ನಡೆಯುತ್ತೆ. ನಿಜವಾಗ್ಲೂ ಕೂಡ ಸೂಪರ್ ಅಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ಇಷ್ಟೊಂದು ಫೇಮಸ್ ಆಗಿದ್ರೆ, ಇಷ್ಟೊಂದು ಮನೆ ಮಾತಾಗಿದ್ದಾರೆ ಬಾಳು ಬೆಳಗುಂದಿ ಮತ್ತೆ Malashri ಅವರು ಕೂಡ ಅಷ್ಟೇನೆ. ಇತ್ತೀಚೆಗಷ್ಟೇ ತಾಯಿ ಆದರೂ ಸ್ವಲ್ಪ ಬ್ರೇಕ್ ಬಳಿಕ ಇದೀಗ ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡಿದ್ದಾರೆ, ಆಡೋದನ್ನು ಕೂಡ ಶುರು ಮಾಡಿದ್ದಾರೆ, ಮತ್ತೆ ಕಾಣಿಸ್ಕೊಂಡಿದ್ದಾರೆ ವಿಡಿಯೋ ಸಾಂಗ್. ಎಲ್ಲರೂ ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ. ತುಂಬಾ ಜನರು ಕೂಡ ನೋಡಿ ಮೆಚ್ಕೊಂಡಿರುವಂತಹ ಒಂದು ಅದ್ಭುತವಾದಂತಹ ಸಿಂಗರ್ ಅಂತ ಹೇಳ್ಬೋದು ಶಿವಪುತ್ರ. ಬಹಳಷ್ಟು ಚೆನ್ನಾಗಿ ಬಾಳು ಬೆಳಗುಂದಿ ಎಲ್ಲಾ ಕಡೆ ಮನೆ ಮಾತಾಗಿದ್ದಾರೆ. ಬಾಳು ಬೆಳಗುಂದಿ ಆ ಒಂದು ಹಾಡುಗಳು ನೆಕ್ಸ್ಟ್ ಲೆವೆಲ್ ಹಿಟ್ಟಾಗ್ತಾ ಇರುತ್ತೆ. Saregamapa ಇಂದ ಬಂದ ಮೇಲೆ ನೋಡಿ ಯಾವ ರೀತಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಜನರಂತೂ ತುಂಬಾನೇ ಇವರನ್ನ ಫಾಲೋ ಮಾಡ್ತಾರೆ. ಇವರ ಸಾಂಗ್ಗಳಂತೂ ನೆಕ್ಸ್ಟ್ ಲೆವೆಲ್ ಹಿಟ್ ಆಗ್ತಾ ಇರುತ್ತೆ, ವೈರಲ್ ಆಗ್ತಾ ಇರುತ್ತೆ. ಮತ್ತೊಮ್ಮೆ ಸಾಂಗ್ಗಳು ಇದೇ ರೀತಿ ಮಾಡಿ ಅಂತ ಕೂಡ ರಿಕ್ವೆಸ್ಟ್ಗಳು ಕೂಡ ಬರ್ತಾ ಇರುತ್ತೆ. Malashri ಅವರ ಸಾಂಗ್ ವೈರಲ್ ಆಗಿದ್ದು ಬಹಳಷ್ಟು ಖುಷಿಯಾಗಿದ್ದಾರೆ. ಅಭಿನಂದನೆಗಳನ್ನು ಎಲ್ಲರೂ ಕೂಡ ತಪ್ಪದೆ ತಿಳಿಸಿ, ಮಿಸ್ ಮಾಡದೆ ಎಲ್ಲ ಕಡೆ ಶೇರ್ ಮಾಡಿ.